ಬಾಯ್ಲಿ ಬಾಯ್ಲೆ, ಅವಂಗ ಎದಕ್ ಬಡಿತಿ? ಮಾಡಬಾರ್ದಂಗ ಮಾಡಬಾರ್ದು, ಕಿರಿಕಿರಿ ಆಕೈತಿ ಇನ್ನೊಬ್ರಿಗೆ. ಬಾಯ್ಲಿ ತತ್ ಬಾರ ಇಲ್ಲಿ, ಬಾಯ್ಲಿ. ಸಾರಿ ಕೇಳ ಅವಂಗ, ಸಾರಿ ಕೇಳ. ಹಂಗೆಲ್ಲ ಉಪದ್ಯಾಪಿ ಮಾಡಬಾರ್ದು. ಹಾ, ಈಗ ತಡಿ, ನಿನಗೂ ಯಾರ ಬಡಿತಾರ, ನಿನಗೂ ಕಿರಿಕಿರಿ ಆಗತ್ತಿಲ್ಲ. ಬಡಿ ನೋಡು ನಂಗೆ ನೀನು ಹಂಗ ಬಿಡಿ ನೋಡದ ಮುಟ್ಟಿಸ್ಕೋವಲ್ಲಿ ನೀ ಆದ್ರ ಅವಂಗಾದ್ರೆ ನೀ ಕಿರಿಕಿರಿ ಕೊಡ್ತಿ. ಹಂಗೆಲ್ಲ ಮಾಡಬಾರ್ದು. ನಡಿ, ಸೀರಿಯಸ್ ಇರ್ಬೇಕು ಯಾವಾಗ್ಲೂ. ಹುಡುಗಾಟ ಕೂಡುದು ಯಾವಾಗದು? ಊಟಕ್ಕೆ ಆಟಕ್ಕೆ ಬಿಟ್ಟಾಗ ಅಭ್ಯಾಸ ಮಾಡೋ ಹುಡುಗಾಟ ಅಲ್ಲದು. ಇದು ಹೇಳ, ರೂಲ್ಸ್ ಯಾರು ಹೇಳ್ತೀರು?
ರೂಲ್ಸ್ ಐತ್ರಿ.
ಹೇಳ, ಎದ್ದಿರು ಎದ್ದಿರು. ಮೊದ್ಲ
ಈಗ ಟೀಚರ್ ಮೂಗ್ನ್ಯಾಗ ಕೈ ಹಾಕೊಂಡ್ರಿ ಹೋಗಿ ತೊಳ್ಕೊಂಡ್ ಬರ್ಬೇಕ್ರಿ.
ತೊಳ್ಕೊಂಬರ್ಬೇಕು. ಹೊಲಸು
ಬಾಯ ಬಾಯನ್ಯಾಗ ಹಾಕಿದ್ರಿ ತೊಳ್ಕೊಂಡ್ ಬರ್ಬೇಕ್ರಿ.
ಪೆನ್ ಬಾಯಾಗ ಇಟ್ಕೊಂಡ್ರೆ ಹ್ಞೂ ಮೊದಲೇದಾಗಿ ತೊಳ್ಕೊಳಂಗಿಲ್ಲ.
ತೊಳ್ಕೊಂಡ್ ಬರ್ಬೇಕ್ರಿ ಪೆನ್ ರೀ ಮತ್ರಿ. ಹ್ಞೂ ರೀ.
ಮೊದಲನೇದಾಗಿ ಬಾಯಾಗ ಇಟ್ಕೊಳಂಗಿಲ್ಲ ಪೆನ್ನ, ಮೂಗ್ನ್ಯಾಗ ಬೈ ಇಟ್ಕೊಳಂಗಿಲ್ಲ,
ಹ್ಞೂ ರೀ. ಹ್ಞೂ ರೀ.
ಕೈಯಾಗ ಏನಾರ ಹೊಲಸಿತ್ತಂದ್ರ ತೊಳ್ಕೊಂಡ ಬಂದ.
ಉಗುರಿರಂಗಿಲ್ಲ ಕೈಯಾಗ.
ಮತ್ತ ಉಗುರು ಇರಂಗಿಲ್ರಿ.
ಹ್ಞೂ
ಬಾಯಾಗ್ರಿ ಒಂದ್ ಎಳೆ ಹಿಂಗ ನೆನಪ ಹಿಂಗ ಮಾಡ್ಕೊಳಕತ್ರಿ, ಮತ್ತ ಅವನ್ನ
ಮತ್ತ ಸಂಡಾಸ್ ಹೋಗಿ ಬಂದಿರ್ತೀವಲ್ರಿ, ಚರಿಗೆ ತ ಸಾಬೂನು ಕೈ ತಕೊಬೇಕ್ರಿ.
ಸಾಬೂನ್ ಹಚ್ಚಿ ಕೈ ತೊಕೊಂಬರ್ಬೇಕು.
ಮತ್ತ ಹಲ್ಲು ಹಿಂಗ ಹಿಂಗ ಗಿಚ್ಕೊಳಕತ್ರ ಅಂದ್ರಿ ಅವ್ರ ಕೈ
ಹಾಂ
ಮತ್ತ
ತಗೊಂಡ್ಬರ್ಬೇಕ್ರಿ.
ಹಾಂ ಹಾಂ ಹೊಲಸು ಬೈಳ ಬೈಯಂಗಿಲ್ಲ.
ಎಡಗೈಲೆ ಇದನ್ನ ತೆಗೆದು ಒಗಿಬೇಕ್ರಿ. ಮತ್ ಮತ್ತೇನ ಹೊಲಸು ಬೇಡ ಬೇಡಂಗಿಲ್ರಿ.
ಹಾಂ
ಮತ್ತ ಅಡಿಕೆ ಚೀಟಿ ಹಾಕೊಳಂಗಿಲ್ರಿ.
ಮತ್ರಿ ಟೀಚರ್
ಅಡಿಕೆ ಚೀಟ್ ಹಾಕೊಳಂಗಿಲ್ಲ.
ರೆಸ್ಟಿಗೆ ಹೋದ್ರ ಕಾಲ್ ಕಾಲು
ಹ್ಞೂ
ಕೈ ತೊಕೊಂಡ್ ಬರ್ಬೇಕ್ರಿ.
ಕೈ ಮಕ ತೊಳ್ಕೊಂಡ್ ಬರ್ಬೇಕ್ರಿ.
ಹಾಂ ಹಾಂ ಇಷ್ಟು ರೂಲ್ಸ್ ಅದಾವ.
ಹ್ಞೂ ರೀ.
ಸಾಲಿ ಬಿಟ್ಟರೆ ರಜೆ ಚೀಟಿ ಕೊಡಬೇಕು.
ಹ್ಞೂ ರೀ. ಹ್ಞೂ ರೀ.
ಹೊರಗೆ ಹೋದ್ರೆ ಒಂದಕ್ಕೆ ಹೋದ್ರೆ ಎರಡಕ್ಕೆ ಹೋದ್ರೆ ಸಹಿ ಮಾಡಬೇಕು. ಇಷ್ಟು ರೂಲ್ಸ್ ಅದಾವ ನಮ್ಮ ಸಾಲಿವು.
ಹ್ಞೂ ರೀ.
ಎಲ್ಲಿಗಾರ ಹೋಗೋದು ಕೇಳಿದ್ರ ಅದ ಎಲ್ಲಿಗಾರ ಹೋದ್ರ ಕೇಳಿ ಹೋಗ್ಬೇಕ್ರಿ.
ಇಲ್ಲಿ ಗೊತ್ತಾಗ್ಲಾರ್ದ ಮಾಡಲಿ. ಹಾಂ, ಬರ್ರಿ, ಸಹಿ ಮಾಡಿ ಹೋಗ್ಬೇಕು. ಬರೀರಿ. ಇವ ಯಾಕೆ ಹೊರಗೆ ಬರ್ತಾನ ಇವ? ತಮ್ಮ ಇಲ್ಲಿ ಬಾಯ್ಲಿ, ಹೊರಗೆ ಯಾಕೆ ಬರ್ತಿ?
ಅಯ್ಯೋ, ಹೊಳ್ಳೆ ಹೊಳ್ಳೆ.
ಹೊರಗೆ ಯಾಕೆ ಬರ್ತಿ?
ಪೇಪರ್ದು.
ಕತ್ತಿ ಅಂತವನ. ಏ ಬರ ಬರಿಯೋ. ಹಾಂ, ಈಗ ವ್ಯಂಜನ ಪರೀಕ್ಷೆ. ಹ್ಞೂ, ಎಲ್ಲಿ ಮಟ್ಟಲ್ಲಿ ಬರ್ತಾ ಬರಿ. ಹಾಂ, ಬರಿ. ಸ್ವರ ಪರೀಕ್ಷೆದು ಎಲ್ಲೈತಿ ಪೇಪರ್? ಆ ಪೇಪರ್ ಎಲ್ಲೈತಿ? ಹಾಂ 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 ಆಯ್ತಾ, ಬರಿ.
ಹೇ ಪ್ರಭು ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ.
ಹ್ಞೂ, ಇವ ಯಾಕೆ ಅಡ್ಡಾಡ್ತಾನೋ ಗೊತ್ತಾಗೋಲ್ದಲ್ಲ ಈ ಹುಡುಗ. ತಡಿ, ಅವ್ನು ಕೇಳೋನ್ ತಡಿ. ಎಲ್ಲದನವ? ನೀ ಹೇಳಿ ರೂಲ್ಸ್ ಕೇಳಿಸ್ಕೊಲೇ ಇಲ್ಲ, ಒಳ್ಳೆ ಹೇಳು. ಏ ಎದ್ದಿದ್ರ ಎದ್ನಿದ್ರ ತಡಿ. ಏ ನೀ ಹೇಳು, ನಾ ನಮ್ಮ ರೂಲ್ಸ್ ಏನು ಹೇಳಿದ್ ಹೇಳ. ಅವ್ನಿಗೆ ಹೇಳಿ ಎದ್ದಿಂದ್ರ ಎದ್ ನಿಂತ ಹೇಳು. ಹೇಳಿದ್ನಲ್ಲ ಇನ್ನ ಈಗ.
ಮೂನ್ಯಾಗ ಕೈ
ಹ್ಞೂ, ಮತ್ತೆ ಹೆಂಗೆ ಫಾಲೋ ಮಾಡೋರು ನೀವು ಗೊತ್ತಿಲ್ಲ ಅಂದ್ರ? ನಿನ್ಗೆ ಗೊತ್ತೈತೆ?
ನನಗೆ ಗೊತ್ತೈತ್ರಿ.
ಹೇಳು ವಿಜಯ್, ಎದ್ದು ನಿಂತ ಹೇಳು.
ನನಗ್ ಗೊತ್ತೈತ್ರಿ. ನನಗ್ ಗೊತ್ತೈತ್ರಿ.
ತಡಿ ಅವನು.